ಜೈ ಶ್ರೀರಾಮ್. ಕಲಬುರಗಿ ಜಿಲ್ಲಾದ್ಯಂತ ರಾಮನವಮಿ ಉತ್ಸವಕ್ಕಾಗಿ ಏನು ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು, ಹಿಂದೂ ಬಾಂಧವರು, ರಾಮ ಭಕ್ತರು ನಮ್ಮ ಈ ಒಂದು ರಾಮನವಮಿಯ ಶ್ರೀರಾಮನ ಒಂದು ಶೋಭಾಯಾತ್ರೆಗೆ ಎಲ್ಲಾ ಕಾರ್ಯಕರ್ತರು, ಹಿಂದೂ ಬಾಂಧವರು ಸಹಸ್ರಾರು ಸಂಖ್ಯೆಯಲ್ಲ ಲಕ್ಷಾನುಗಟ್ಟಲೆ ಕಾರ್ಯಕರ್ತರು ಬಂದು ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ಕೂಡ ಹೆಚ್ಚಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕಾರ್ಯಕರ್ತ ಬಂಧುಗಳು, ಹಿಂದೂ ಕಾರ್ಯಕರ್ತರು, ಗಣ್ಯಾತಿ ಗಣ್ಯರು, ರಾಜಕಾರಣಿಗಳು, ಮಠಾಧೀಶರು, ರಾಮ ಭಕ್ತರು ಏನು ಬಂದು ಇವತ್ತ ಈ ಒಂದು ರಾಮನ ಶೋಭಾಯಾತ್ರೆ ಬಹಳ ವಿಜೃಂಭಣೆಯಿಂದ ಮಾಡಿದ್ದೀರಂತ ಹೇಳುತ್ತಾ ತಮ್ಮೆಲ್ಲರಿಗೂ ನಮ್ಮ ಆದಿಪುರುಷ ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ವರ್ಷ ಎಲ್ಲಾ ಕಾರ್ಯಕರ್ತರು ಮಾರ್ಗ ಮಧ್ಯದಲ್ಲಿ ಮಹಾದಾನಿಗಳು ಪ್ರಸಾದ ಸೇವೆ, ತಂಡ ನೀರಿನ ವ್ಯವಸ್ಥೆ ಜೊತೆಗೆ ರಸನ ವ್ಯವಸ್ಥೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತೇವೆ. ಅದೇ ರೀತಿ ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರು, ಮಾನ್ಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ಬಂಧು ಬಳಗಕ್ಕೆ ನಮ್ಮ ಆದಿಪುರುಷ ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ತಾವೇ ನಮ್ಮನ್ನು ಸಪೋರ್ಟ್ ಮಾಡಿದ್ದೀರಿ. ಮಾಧ್ಯಮ ಮಿತ್ರರೆಲ್ಲರಿಗೂ ಕೂಡ ನಮ್ಮ ಆದಿಪುರುಷ ರಾಮನವಮಿ ಉತ್ಸವ ಸಮಿತಿ ಕಲಬುರಗಿ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಅದೇ ರೀತಿ ಹಿಂದೂ ಬಾಂಧವರು, ಹಿಂದೂ ಕಾರ್ಯಕರ್ತರು, ಮಠಾಧೀಶರು, ರಾಜ ರಾಜಕಾರಣಿಗಳು, ಇಡೀ ಕಲಬುರಗಿ ಜಿಲ್ಲೆಯ ಹಿಂದೂ ಬಾಂಧವರು ಏನು ರಾಮನ ಈ ಒಂದು ಶೋಭಾಯಾತ್ರೆಗೆ ಬಂದಿರಿ, ತಮ್ಮೆಲ್ಲರಿಗೂ ಕೂಡ ನಮ್ಮ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸಮಸ್ತ ನಾಡಿನ ಜನತೆಗೆ ರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಶ್ರೀ ಆದಿಪುರುಷ ರಾಮನ ಉತ್ಸವ ಸಮಿತಿ ವತಿಯಿಂದ ಹದಿನೈದು ಅಡಿ ಎತ್ತರದ ರಾಮನ ಭವ್ಯ ಮೂರ್ತಿ ಮೆರವಣಿಗೆ ಹಾಗೂ ಐದು ಅಡಿ ಎತ್ತರದ ರಾಮನ ಮಾನವ ವಿಗ್ರಹ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ಈ ಮೆರವಣಿಗೆ ಈ ಮೆರವಣಿಗೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರಿಗೆ ಮಾರ್ಗ ಮಧ್ಯವಾಗಿ ಅನ್ನ ದಾಸೋಹ, ತಂಪು ಪಾನೀಯ ಹಾಗೂ ಮಜ್ಜಿಗೆ ವಿತರಿಸಿದ ಆ ದಾಸೋಹಿಗಳಿಗೆ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಕಲಬುರಗಿ ಜಿಲ್ಲೆಯ ಮಹಾನಗರ ಹಾಗೂ ಸುತ್ತಮುತ್ತಲಿನ ತಾಲೂಕುಗಳಾಗ್ಬೋದು, ಗ್ರಾಮಗಳಾಗ್ಬೋದು, ಈ ಗ್ರಾಮದಿಂದ ಬಂದಿರುವ ಹಿಂದೂ ಕಾರ್ಯಕರ್ತರು ನನ್ನ ಅಣ್ಣತಮ್ಮರಿಗೂ ತುಂಬಾ ಧನ್ಯವಾದಗಳು ತಿಳಿಸ್ತೇನೆ. ತಾವು ಇದೇ ರೀತಿ ಮುಂದಿನ ಬರುವ ವರ್ಷ ಈ ವರ್ಷಕ್ಕಿಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ಕಾರ್ಯಕ್ರಮ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ನಮ್ಮ ಕಾರ್ಯಕ್ರಮ ಬಂದೋಬಸ್ತು ನೀಡಿದ್ದಕ್ಕಾಗಿ ಪೊಲೀಸ್ ಇಲಾಖೆಗೂ ತುಂಬಾ ಹೃದಯದ ಧನ್ಯವಾದಗಳು ತಿಳಿಸುತ್ತೇನೆ. ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮ ಸತತ ಹದಿನೈದು ದಿನಗಳಿಂದ ಕಲಬುರಗಿಯಲ್ಲಿ ಈ ಭವ್ಯ ಶೋಭಾಯಾತ್ರೆಯ ಮಾಧ್ಯಮ ಮಿತ್ರ ಪೇಪರ್ನಲ್ಲಿ ಆಗ್ಬೋದು, ಟಿವಿಯಲ್ಲಿ ಆಗ್ಬೋದು ಪ್ರಚಾರ ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನನ್ನ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದ ತಿಳಿಸ್ತೇನೆ. ಉತ್ಸವ ಸಮಿತಿ ಅಧ್ಯಕ್ಷರು ಮಹೇಶ್ ಗೊಬ್ಬರ್ ಹಾಗೂ ಎಲ್ಲಾ ಕಾರ್ಯಕರ್ತರಲ್ಲಿ ಒಂದು ವಿನಂತಿ, ಮೆರವಣಿಗೆ ಮುಗಿದ ನಂತರ ತಾವು ಸೂಕ್ಷ್ಮವಾಗಿ ತಮ್ಮ ತಮ್ಮ ಹಳ್ಳಿಗಳಿಗೆ ಹೋಗಿ ಸೇರಬೇಕೆಂದು ತಮ್ಮಲ್ಲಿ ಕೇಳುತ್ತೇನೆ. ಜೈ ಶ್ರೀರಾಮ್.
ಮಹಾನಗರದಲ್ಲಿ ಆದಿಪುರುಷ ಶ್ರೀರಾಮನ ಉತ್ಸವವನ್ನ ಮಹೇಶ್ ಗೊಬ್ಬರವರು ಕಳೆದ ನಾಲ್ಕು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದು ಮತ್ತು ಶ್ರೀರಾಮ ಉತ್ಸವ ಸಮಿತಿಯು ಕೂಡ ಕಳೆದ ಹತ್ತು ವರ್ಷದಿಂದ ಕಲಬುರಗಿ ಮಹಾನಗರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಶೋಭಾಯಾತ್ರೆಯನ್ನ ಹಮ್ಮಿಕೊಂಡು ಬಂದಿದ್ದಾರೆ. ಈ ಭಾಗದಲ್ಲಿ ಈ ರಾಮನವಮಿ ಉತ್ಸವದ ಶೋಭಾಯಾತ್ರೆ ಹಿಂದೂಗಳಲ್ಲಿ ಜಾಗೃತಿ ಮತ್ತು ಒಗ್ಗಟ್ಟು ಮೂಡಿಸುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜೈ ಶ್ರೀರಾಮ್. ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಕಲಬುರಗಿಯಲ್ಲಿ ಪ್ರತಿ ವರ್ಷ ತಮ್ಗೆಲ್ಲ ಗೊತ್ತಿದ್ದಂಗ ಕರ್ನಾಟಕದಲ್ಲಿ ಅತ್ಯಂತ ವಿಜೃಂಭಣೆ ಅಂತ ಕಾರ್ಯಕ್ರಮ, ಎಲ್ಲಾದ್ರೂ ಒಂದು ಇತಿಹಾಸ ಆಗುವಂತ ಕಾರ್ಯಕ್ರಮ ಆಗ್ತೈತಿ ಅಂತಂದ್ರೆ ಅದು ಕಲಬುರಗಿಯಲ್ಲಿ ಮತ್ತು ರಾಮನವಮಿಯ ಕಾರ್ಯಕ್ರಮ ಆಗ್ತೈತಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಈ ವರ್ಷ ಅಂತೂ ಮಹೇಶ್ ಗೊಬ್ಬೂರ್ ಅಂಡ್ ಟೀಮ್ ಅವ್ರ ಅವ್ರ ಟೀಮ್ ಯಾರು ಬಂದ್ರು ಎಲ್ಲರೂ ಇವತ್ತಿನ ದಿವಸ ನಾನು ಮತ್ತು ಕಲಬುರಗಿಯ ಎಲ್ಲ ಹಿಂದೂ ಪರ ಸಂಘಟನೆಗಳು ಮತ್ತು ಹಿಂದುತ್ವದ ಪರವಾಗಿ, ಹಿಂದೂ ಬಾಂಧವರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮವನ್ನ ಮಹೇಶ್ ಗೊಬ್ಬೂರ್ ಅವರು ಮಾಡಿದ್ದಾರೆ. ತಾವು ಮಾಡಿ, ನಿಮ್ ಜೊತೆ ಯಾವತ್ತೂ ನಾವು ಇರ್ತೀವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಕಾರ್ಯಕ್ರಮವನ್ನ ಮಾಡಿದಿರಿ, ಇದೇ ತರ ಇರ್ಲಿ ಅಂತ ಹೇಳಿ ತಾವೆಲ್ಲ ನೋಡ್ಬೋದು ಕಲಬುರಗಿಯ ಹಿಂದುತ್ವದ ಹೆಂಗದ ಅಂತಂತಂದ್ರ ಎಲ್ಲಾ ಮಹಿಳೆಯರು, ಹುಡುಗರು, ಯುವಕರು, ವಿಶೇಷವಾಗಿ ಸಣ್ಣ ಸಣ್ಣ ಮಕ್ಕಳು ಕೂಡ ಎರಡು ವರ್ಷ ಮೂರು ವರ್ಷ ಮಕ್ಕಳು ಕೂಡ ಇಂಥ ಬಿಸಿಲು, ಕಲಬುರಗಿ ಬಿಸಿಲು ಇವತ್ತಿನ ದಿವಸ ನಲವತ್ತೆರಡರಿಂದ ನಲವತ್ನಾಲ್ಕರ ಡಿಗ್ರಿ ಆದ್ರೂ ಕೂಡ ಎಲ್ಲರೂ ಹೊರಗಡೆ ಬಂದು ಒಂದು ಜನಸಾಗರ ಹೆಂಗಾಗಿದೆ ಅಂತಂತಂದ್ರೆ ಎಲ್ಲಿ ನೋಡುದು ಕೇಸರಿ ಆರೆಂಜ್, ಒಂದು ಆರೆಂಜ್ ಇದ್ದ ಒಂದು ಅಲೆನೆ ಇಳಿದು ಬಂದಂತ ಸನ್ನಿವೇಶ ಇವತ್ತಿನ ದಿವಸ ಕಲಬುರಗಿ ಕಾಣ್ಲಿಕತ್ತದ. ತುಂಬಾ ಖುಷಿ ಆಗ್ಲಿಕತ್ತದ. ವಿಶೇಷವಾಗಿ ಮಹೇಶ್ ಗೊಬ್ಬೂರ್ ಅವರು ಈ ಏನು ಡೆಕೋರೇಷನ್ ಆಗಿರ್ಬೋದು, ಡಿಜೆ, ಅಯ್ಯೋ ಇವ್ರು ಎಲ್ಲಿ ತಂದಾರೋ ಏನ್ ಮಾಡ್ಯಾರೋ ನನಗೆ ಗೊತ್ತಿಲ್ಲಪ್ಪ. ಎಂತ ಡಿಜೆ ಅದು ಕಿವಿಗೆಲ್ಲ ಈ ಕಿವಿ ಕೇಸಾಕತ್ತಿಲ್ಲ. ನಂಗೆ ಅನ್ಸೋ ಮಟ್ಟಿಗೆ ಎರಡು ದಿವಸ ಬೇಕಾಗ್ತದೆ ಎಲ್ಲ ಸುಧಾರಿಸ್ಕೊಳಿಕ. ಬಹಳ ಚಂದ ಮಾಡಿರಿ ತಾವು, ನಮಗೂ ಬಹಳ ಖುಷಿ ಆಯ್ತು. ಅದಕ್ಕಾಗಿ ನಾವು ಕೂಡ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾರಿ ಹನ್ನೊಂದು ಗಂಟೆಯಿಂದ ಇಲ್ಲಿ ತನಕನೂ ನಾವು ಇಲ್ಲೇ ಇದೀವಿ. ನಾವು ಕೂಡ ಇದನ್ನ ಲಾಸ್ಟಿನ ತನಕನು ತಮ್ ಜೊತೆ ಇರ್ತೀವಿ. ಬಹಳ ಚಂದ ಮಾಡಿರಿ, ಕಂಗ್ರಾಚುಲೇಷನ್, ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟ.
ಇವತ್ತಿನ ದಿವಸ ನನ್ಗೆ ಅನ್ಸೋ ಮಟ್ಟಿಗೆ ಸುಮಾರು ಒಂದು ಲಕ್ಷ ಜನ ರೋಡಿಗೆ ಇಳಿದಿದಾರ. ನಾನು ಕೂಡ ಇಲ್ಲದಂತ ಕಲಬುರಗಿಯ ಎಲ್ಲ ಹಿಂದುತ್ವದ ಸ್ವಾಭಿಮಾನಿಗಳಿಗೆ, ಹಿಂದುತ್ವ ಅಭಿಮಾನಿಗಳು ಹೇಳಕ್ ಇಷ್ಟ ಮಾಡ್ತೀನಿ. ಮುಂದಿನ ವರ್ಷ ಒಂದು ಹೋಗಿ ಐದು ಲಕ್ಷ ಸಂಖ್ಯೆ ಆಗ್ಲಿ, ಇಡೀ ಕಲಬುರಗಿನೇ ಬಂದು ಈ ರಾಮನವಮಿಯ ಉತ್ಸವನ ಮಾಡ್ಬೇಕು. ನಮ್ಮ ಹಿಂದುತ್ವದ ಸಂಕೇತ ಅಂತಂದ್ರೆ ರಾಮನವಮಿ. ಹೀಗಾಗಿ ಎಲ್ರೂ ಬರ್ಬೇಕಂತೇಳಿ ನಾನು ಕೂಡ ಈ ಮಾಧ್ಯಮ ಏನಿಲ್ಲ ಅಂತಂದ್ರೆ ನನ್ಗೆ ಅನ್ಸೋ ಮಟ್ಟಿಗೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಜನ ಇವತ್ತಿನ ದಿವಸ ಕಲಬುರಗಿಯಲ್ಲಿ ರಾಮನವಮಿ ಉತ್ಸವನ ಮಾಡ್ತಾ ಇದ್ದಾರೆ. ಸುಮಾರು ಮೂರು ಮೆರವಣಿಗೆಗಳು ಕಲಬುರಗಿಯೊಳಗೆ ಆಗ್ತಾ ಇದಾವ. ನನ್ಗೆ ಅನ್ಸೋ ಮಟ್ಟಿಗೆ ಈ ಇತಿಹಾಸದಲ್ಲೇ, ಕಲಬುರಗಿ ಇತಿಹಾಸದಲ್ಲೇ ಇದು ಸೃಷ್ಟಿಯಾಗುವಂತ ಉತ್ಸವ ನವಮಿ ಕಾರ್ಯಕ್ರಮ ಕಲಬುರಗಿಯಲ್ಲಿ ಆಗ್ಲಿಕ್ಕೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ ಜೈ, ಶ್ರೀರಾಮ್ ಜೈ,
ಜೈ ಶ್ರೀರಾಮ್. ಹನುಮಾನ್ ಕಿ ಕಾಶಿ ವಿಶ್ವನಾಥ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ. ಅಣ್ಣ ಅಣ್ಣ ಬಸವಣ್ಣನವರಿಗೆ, ಅಕ್ಕ ಮಹಾದೇವಿಗೆ, ಕಿತ್ತೂರು ರಾಣಿ ಚೆನ್ನಮ್ಮಗೆ, ಝಾನ್ಸಿ ರಾಣಿಗೆ, ಬಸವೇಶ್ವರ ಮಹಾರಾಜ್ ಕಿ ಜೈ, ಗಂಗಾ ಮಾತಾ ಕಿ, ಗಂಗಾ ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಶ್ರೀರಾಮ್.
ಜಯವಾಗಲಿ.
ಕಲಬುರಗಿಯ ಮಹಾಜನತೆಗೆ ಮೊದಲನೇದಾಗಿ ರಾಮ ಜಯಂತಿಯ ಶುಭಾಶಯಗಳನ್ನ ಕೋರಿ, ರಾಮನ ಜಯಂತಿಯೋತ್ಸವವನ್ನ, ರಾಮನವಮಿಯನ್ನ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಕಲಬುರಗಿಯಲ್ಲಿ ಇವತ್ತು ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ರಾಮ ಭಕ್ತರನ್ನ ಸೇರಿಸಿ ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಡೀತಾ ಇದೆ. ಅಯೋಧ್ಯದಲ್ಲಿ ಯಾವ ರೀತಿ ರಾಮರ ಮಂದಿರವನ್ನ ನಿರ್ಮಾಣ ಆಗಿದೆ, ಅದೇ ರೀತಿಯಲ್ಲಿ ಇವತ್ತು ಈ ಒಂದು ರಾಮನವಮಿಯ ಮೆರವಣಿಗೆಯಲ್ಲಿ ಕೂಡ ಇವತ್ತು ರಾಮನ ಮಂದಿರ ತರ ಇವತ್ತು ಇಲ್ಲಿ ಒಂದು ಮಾಡ್ಯೂಲ್ ಅನ್ನ ನಿರ್ಮಾಣ ಮಾಡಿ ಇವತ್ತಿನ ದಿವಸ ಹಾ ಬಹಳ ಸುಂದರವಾಗಿರುವಂತ ಒಂದು ರಾಮನವಮಿ ಉತ್ಸವವನ್ನ ಇವತ್ತು ಎಲ್ಲರೂ ಸೇರಿ ಆಚರಣೆಯನ್ನ ಮಾಡ್ತಾ ಇರುವಂತ, ವಿಶೇಷವಾಗಿ ನಮ್ಮ ಚಂದ್ರಕಾಂತ್ ಕಾಳಿಗಣ್ಣವರು ಅವರು ಮತ್ತು ಅವರ ತಂಡದ ಎಲ್ಲ ಸದಸ್ಯರು ಸೇರಿ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ನಾನು ಇಡೀ ಕಲಬುರಗಿಯ ಮಹಾಜನತೆಗೆ ರಾಮನವಮಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರಿ, ನಾವೆಲ್ಲ ರಾಮ ಭಕ್ತರು ಒಂದಾಗಿ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರಕ್ಕೆ ಇವತ್ತು ಯಾವ ರೀತಿ ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟು ಮಾತನ್ನ ಉಳಿಸ್ಕೊಂಡು ಇವತ್ತು ಯಾವ ರಾಮ ರಾಜ್ಯ ನಿರ್ಮಾಣ ಆಗ್ಬೇಕು ಅಂತನ್ನುವ ಕನಸನ್ನ ನಾವು ಕಂಡಿರುವಂತದ್ದು, ಆ ಕನಸನ್ನ ನನ್ಸು ಮಾಡ್ತಾ ಇರುವಂತ ಧೀಮಂತ ನಾಯಕ ಮಾನ್ಯ ನರೇಂದ್ರ ಮೋದಿ ಅವರು ಅಂತನ್ನುವ ಮಾತನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ರಾಮನವಮಿಯ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತೇನೆ. Thank you.
ಹೇಳ್ರಿ.
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿನ ಆ ರಾಮನವಮಿ ಹಬ್ಬ ಪರವಾಗಿ ಇಡೀ ಕನ್ನಡ ನಾಡಿ ನಾಡಿನ ಜನರಿಗೆ ಶುಭಾಶಯಗಳು. ಆ ನನ್ನ ಹೆಸರು ಲತಾ ಆರ್ ಕಾಂಬ್ಳೆ. ನಾನು ಖಾದ್ರಿ ಚೌಕ್ಲಿ ವತಿಯಿಂದ ಮಾತನಾಡುತ್ತೇನೆ. ಈ ಹಬ್ಬವನ್ನು, ರಾಮನವಮಿ ಹಬ್ಬವನ್ನು ಬಹಳ ದೊಡ್ಡ ಪ್ರಮಾಣವಾಗಿ ಬಹಳ ಸಂಭ್ರಮದಿಂದ ಆಚರಿಸ್ತೇವೆ. ಎಲ್ಲರೂ ಸಣ್ಣರು, ದೊಡ್ಡವರು, ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಇಡೀ ಜನರು ಬಹಳ ಉಲ್ಲಾಸದಿಂದ ಆಚರಣೆ ಮಾಡುತ್ತೀವಿ. ಇದು ಮೆರವಣಿಗೆ ಚೆಕ್ಪೋಸ್ಟ್ ಆಳಂದೆಯಿಂದ ಮಾರ್ಕೆಟ್ ಜಗತ್ ಸರ್ಕಲ್ ವರೆಗೆ ಹೋಗುತ್ತೆ. ಇದು ಒಂದು ಹಬ್ಬ ಎಲ್ಲರಿಗೆ ನಮ್ಗೆ ಬಹಳ ತುಂಬಾ ಹರ್ಷವಾಗಿ ಇರುತ್ತದೆ. ಧನ್ಯವಾದಗಳು.
ಕಲಬುರಗಿ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಶ್ರೀರಾಮನವಮಿಯ ಈ ಒಂದು ಉತ್ಸವದ ಹಲವಾರು ಸಂಘಟನೆಗಳು, ಹಿಂದೂಪರ ಸಂಘಟನೆಗಳು ಕಲಬುರಗಿ ನಗರದಲ್ಲಿ ಎಲ್ಲಾ ಬಡಾವಣೆಗಳಲ್ಲಿ, ಎಲ್ಲಾ ರಸ್ತೆಗಳಲ್ಲಿ ಕೂಡ ಐತಿಹಾಸಿಕವಾಗಿ ಇವತ್ತು ರಾಮನ ಮೂರ್ತಿಯನ್ನ ಇವತ್ತು ಬಹು ವಿಜೃಂಭಣೆಯನ್ನ ಮೆರವಣಿಗೆ ಮುಖಾಂತರ ಇವತ್ತು ರಾಮನ ಬಗ್ಗೆ ಇರ್ತಕ್ಕಂಥ ಯುವಕರಲ್ಲಿ ಉತ್ಸಾಹವನ್ನ ಇವತ್ತು ಈ ಒಂದು ಜನಸಂಖ್ಯೆ ನೋಡಿದ್ರೆ ಗೊತ್ತಾಗ್ತದೆ. ಆ ಒಂದು ಉತ್ಸಾಹ ಇವತ್ತು ರಾಮನ ಬಗ್ಗೆ ಇರ್ತಕ್ಕಂಥ ಭಕ್ತಿ ಶ್ರದ್ಧೆಯನ್ನ ಇವತ್ತು ಕಲಬುರಗಿ ನಗರ ಜನ ಹೆಚ್ಚಿನ ರೀತಿಯಿಂದ ಸಂಘಟಿಗರು ಕೂಡ ಬಹಳ ಅಚ್ಚುಕಟ್ಟಾಗಿ ಸಂಘಟನೆಯನ್ನು ಮಾಡಿ ಎಲ್ಲ ಯುವಕರನ್ನ ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳುವಂತ ದಿಕ್ಕಿನಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟನೆಗಳು, ಎಲ್ಲ ಯುವಕರಿಗೂ ಕಲಬುರಗಿ ನಗರದ ಜಿಲ್ಲೆಯ ಎಲ್ಲ ನಾಗರಿಕರು ನಾನು ಏನು ರಾಮನವಮಿ ಉತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.